ನಮಸ್ತೆ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಕಾಳುಗೊಜ್ಜು ಅಥವಾ ಕಡಲೆ ಹುಳಿ, ಕಾಳು ಹುಳಿ ಅಂತ ಎಲ್ಲ ಹೇಳ್ತೀವಿ ಅಲ್ವಾ. ಯುಗಾದಿ ಹಬ್ಬಕ್ಕೆ ನಾವು ಹೆಂಗಿದ್ರು ಒಬ್ಬಟ್ಟಿಗೆ ಸೈಡ್ ಡಿಶ್ ಆಗಿ ಕಾಳುಗೊಜ್ಜು ಮಾಡೇ ಮಾಡ್ತೀವಿ ಎಲ್ಲರ ಮನೆಯಲ್ಲೂ. ತುಂಬ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮೊದಲಿಗೆ ನಾನಿಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ ಅಷ್ಟೇ. ನಾನಿಲ್ಲಿ ಚೆನ್ನಾಗಿ ನೆಂದಿದೆ, ನಾಲ್ಕರಿಂದ ಐದು ಅವರ್ ನೆನೆಸ್ಕೊಂಡಿದ್ದೀನಿ. ಆಮೇಲೆ ಎರಡು ಆಲೂಗಡ್ಡೆ, ಎರಡು ಬದನೆಕಾಯಿ, ಒಂದು ಏಳರಿಂದ ಎಂಟು ಹುರುಳಿಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ತರಕಾರಿ ಅಷ್ಟು ಸೇರಿಸ್ಕೋಬೋದು. ನಾನು ಇನ್ನೂರು ಗ್ರಾಮ್ ಕಡಲೆಕಾಳಿಗೆ ಇಷ್ಟು ತೊಗೊಂಡಿದ್ದೀನಿ ತರಕಾರಿನ ನಾನು. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ಕಾಳು ಗೊಜ್ಜಿಗೆ ಏನೇನು ಬೇಕೋ ಅದನ್ನು ರುಬ್ಕೊಂಬಿಡೋಣ. ಒಂದು ಚಿಪ್ಪು ಕಾಯಲ್ಲಿ, ಅಂದರೆ ಅರ್ಧ ಹೋಳು ಕಾಯಿಯಲ್ಲಿ, ತೆಂಗಿನಕಾಯಿನಲ್ಲಿ ಅರ್ಧ ತೆಂಗಿನಕಾಯಿ ಅಂದರೆ ಕಾಲು ಭಾಗದಷ್ಟು ತೆಂಗಿನಕಾಯಿ, ಒಂದು ತೆಂಗಿನಕಾಯಲ್ಲಿ ಕಾಲು ಭಾಗದಷ್ಟು ತೆಂಗಿನಕಾಯಿನ ನಾನು ತುರಿನ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಎರಡು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಬೇಗ ಆಗೋಗ್ಬಿಡುತ್ತೆ ನೋಡಿ. ತೆಂಗಿನಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಒಂದೂವರೆ ಟೇಬಲ್ ಸ್ಪೂನು ಸಾಂಬಾರು ಪೌಡ್ರು ಸೇರಿಸ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡ್ರು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಸಾಂಬಾರು ಪೌಡ್ರು ಸೇರಿಸಿಲ್ಲ ಅಂದರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಸೇರಿಸ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ತರ್ತರಿಯಾಗಿ ರುಬ್ಕೊಂಬಿಡೋಣ. ಕಾಳುಗೊಜ್ಜಿಗೆ ಯಾವಾಗಲೂ ತರ್ತರಿಯಾಗಿ ರುಬ್ಬಬೇಕು, ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗ್ಬಾರ್ದು. ನೋಡಿ ತೋರಿಸ್ತೀನಿ ಯಾವ ಥರ ರುಬ್ಬಿದ್ದೀನಿ ಅಂತ. ಇಷ್ಟು ತರ್ತರಿಯಾಗಿದ್ದರೆ ಸಾಕು, ತುಂಬ ನೈಸ್ ಮಾಡೋಕ್ಕೆ ಹೋಗ್ಬಾರ್ದು. ನೋಡಿ ಇದನ್ನು ಇವಾಗ ಒಂದು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಸೈಡ್ಗೆ ಎತ್ತಿಟ್ಕೊಂಡು ನಾನು ಸ್ಟವ್ ಹಚ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಮೊದಲೇ ಕಡಲೆಕಾಳೆಲ್ಲ ಏನು ಬೇಯಿಸ್ಕೊಂಡಿಲ್ಲ, ಅದರಿಂದ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಿದ್ದಂಗೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಿದ್ದಂಗೆ ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ನೀವು ಎಷ್ಟು ಕಾಳುಗೊಜ್ಜು ಮಾಡ್ತೀರಾ ಅದನ್ನು ನೋಡಿಕೊಂಡು ಈರುಳ್ಳಿ ಇದೆಲ್ಲ ಹಾಕೋಬೋದು, ಖಾರ ಎಲ್ಲ. ನಾನಿಲ್ಲಿ ಇನ್ನೂರು ಗ್ರಾಮ್ ಕಡಲೆಕಾಳು ತೊಗೊಂಡಿರೋದ್ರಿಂದ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ ಇವಾಗ ಈರುಳ್ಳಿ ಜೊತೆಗೆ. ನೋಡಿ ಮೊದಲೇ ಕರಿಬೇವು ಹಾಕ್ಬಿಟ್ರೆ ಮುಖಕ್ಕೆ ಸಿಡಿತದೆ ಅಂತ ಈರುಳ್ಳಿ ಹಾಕಿದ್ಮೇಲೆ ನಾನು ಕರಿಬೇವು ಹಾಕ್ಕೊಂಡಿದ್ದೀನಿ. ಇವಾಗ ಹಸಿ ನೆನೆಸ್ಕೊಂಡಿದ್ವಿ ಅಲ್ವಾ ಕಡಲೆಕಾಳು, ಈ ಕಡಲೆಕಾಳನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿಲ್ಲ, ಹಂಗೆ ಹಸಿದು ನೆನೆಸಿರೋ ಅಂಥ ಕಡಲೆಕಾಳನ್ನು ಕೂಡ ಸೇರಿಸ್ಕೊಂಡು ನಾನು ಒಗ್ಗರಣೆನಲ್ಲಿ ಒಂದು ಎರಡು ನಿಮಿಷ ಈ ಥರ ತಿರುಗಿಸ್ಕೋತೀನಿ. ಒಗ್ಗರಣೆನ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಇವಾಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆಲೂಗಡ್ಡೆ, ಬದನೆಕಾಯಿ ಮತ್ತು ಹುರುಳಿಕಾಯಿ. ನಾನು ಇದು ಮೂರೇ ತರಕಾರಿ ಹಾಕಿರೋದು. ನಿಮಗೆ ಬೇಕಂದರೆ ಬೇರೆ ತರಕಾರಿನೂ ಇನ್ನೂ ಜಾಸ್ತಿ ಹಾಕೋಬೋದು.
ಇವಾಗ ಒಂದ್ಸಲಿ ತರಕಾರಿನೂ ಒಗ್ಗರಣೆಗೆ ಹಾಕ್ಬಿಟ್ಟು ಒಂದ್ಸಲಿ ತಿರುಗಿಸ್ಕೊಂಡಾಯ್ತು. ಇವಾಗ ಕುದೀತಾ ಇದೆ ತರಕಾರಿ ಎಲ್ಲ ಸ್ವಲ್ಪ ನೀರು ಜೊತೆ. ಇವಾಗ ಏನು ಮಾಡಿದೆ, ರುಬ್ಬಿಟ್ಕೊಂಡಿದ್ದೆ ಅಲ್ವಾ ಮಸಾಲೆ, ಇದನ್ನು ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಮಸಾಲೆ ಸೇರಿಸಿದ್ಮೇಲೆ ಒಂದ್ಸಲಿ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಈ ಕಾಳು ಜೊತೆ ಮಸಾಲೆನೂ ಒಂದ್ಸಲಿ ಚೆನ್ನಾಗಿ ಫ್ರೈ ಆಗಿಬಿಡ್ಲಿ. ನೋಡಿ, ಈ ರೀತಿಯಾಗಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಥರ ನಾನು ನೀರು ಹಾಕೋದ್ಕಿಂತ ಮುಂಚೆ ತಿರುಗಿಸ್ಕೊಂಡಾಯ್ತು. ಇವಾಗ ನಾನು ಏನು ಮಾಡ್ತೀನಿ, ಸ್ವಲ್ಪ ನೀರು ಸೇರಿಸ್ಕೊತೀನಿ. ನನಗೆ ಕಾಳು ಗೊಜ್ಜು ಯಾವ ಅದಕ್ಕೆ ಬೇಕು ನಮಗೆ ಆ ಥರ, ಮತ್ತು ಕಾಳು ಬೇಯೋ ಥರ ನಾವು ನೀರು ಸೇರಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಮಾಡಿಬಿಟ್ರೆ ನಾನು ಈ ತಲ ಕಚ್ಕೊಂಬಿಡುತ್ತೆ, ಅಂದರೆ ಕೆಳಗಡೆ ಎಲ್ಲ ಮಸಾಲೆ ಕಚ್ಕೊಂಬಿಡುತ್ತೆ. ಅದರಿಂದ ಸ್ವಲ್ಪ ನೀರು ಸೇರಿಸ್ಕೊಂಡು ನೋಡಿ ಈ ಥರ ಇದ್ದರೆ ಸಾಕು, ಇಷ್ಟು ತೆಳ್ಳಗಿದ್ರೆ ಸಾಕು. ಇವಾಗ ನಾನು ಇದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಕಾಳುಗೊಜ್ಜಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಸೇರಿಸ್ಕೋಬೇಕು. ಉಪ್ಪು ಸೇರಿಸಾದ್ಮೇಲೆ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ನೋಡಿ, ಚೆನ್ನಾಗಿ ಒಂದ್ಸಲಿ ತಿರುಗಿಸ್ಕೊಂಡಾಯಿತು. ಇಷ್ಟು ತೆಳ್ಳಗೆ ಕೂಡ ನಾನು ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಇವಾಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಕೂಗು ಕೂಗಿಸ್ಕೊತೀನಿ. ಒಂದು ವಿಷಲ್ ಹೋದ್ಮೇಲೆ ನಾನು ನಿಮ್ಗೆ ಹೇಗಾಗಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ಒಂದು ವಿಷಲ್ ಬಂದಿದೆ, ಕಾಳುಗೊಜ್ಜು ರೆಡಿ ಆಯಿತು. ತುಂಬ ಈಸಿಯಾಗಿ ಆಗೋಗ್ಬಿಡುತ್ತೆ ಕಾಳುಗೊಜ್ಜು ಕೂಡ. ನಾವು ಒಬ್ಬಟ್ಟು ಮಾಡಿಕೊಂಡು ಏನೇನೋ ಒಂಚೂರು ಚೂರು ಮಾಡ್ಕೊಳ್ಳೋಷ್ಟ್ರಲ್ಲಿ ಕಾಳುಗೊಜ್ಜು ಆಗೋಗ್ಬಿಡುತ್ತೆ. ನೋಡಿ, ಇಷ್ಟು ತೆಳ್ಳಗಿದೆ ಅಲ್ವಾ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂತ ಅನಿಸಿದ್ರೆ ಒಂದು ಎರಡರಿಂದ ಮೂರು ನಿಮಿಷ ಸ್ಟವ್ ಮೇಲೆ ಇಟ್ಕೊಂಡು ಹಂಗೆ ಬೇಯಿಸ್ಕೋಬೋದು. ನೋಡಿ, ಕಾಳು ಕೂಡ ಬೆಂದಿದೆ. ಇವಾಗ ನಾನು ಏನು ಮಾಡಿದೆ, ಇನ್ನೂ ಸ್ವಲ್ಪ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೆ ಅಲ್ವಾ, ರುಬ್ಬಕ್ಕೆ ಕಾಲು ಭಾಗ ಹಾಕ್ಬಿಟ್ಟು ಇನ್ನು ಕಾಲು ಭಾಗ ಇಟ್ಕೊಂಡಿದ್ದೆ ಅರ್ಧ ತೆಂಗಿನಕಾಯಲ್ಲಿ. ಇವಾಗ ಅದು ಕೂಡ ಸೇರಿಸ್ಕೊಂಡಾಯ್ತು. ನೋಡಿ, ಗಟ್ಟಿ ಆಯಿತು. ಈಗ ನಾನು ಏನು ಮಾಡಿದೆ, ಇದನ್ನು ಎರಡು ನಿಮಿಷ ಕುಕ್ಕರು ಮುಚ್ಚಳ ತೆಗೆದು ಲೋ ಫ್ಲೇಮಲ್ಲಿ ಬೇಯಕ್ಕಿಟ್ಟಿದ್ದೆ. ಇಷ್ಟು ನೀಟಾಗಿ ಆಗಿದೆ, ತುಂಬ ಚೆನ್ನಾಗಾಗಿದೆ, ಒಂದು ಹದವಾಗಿದೆ. ತುಂಬ ತೆಳ್ಳು ಕೂಡ ಇಲ್ಲ, ತುಂಬ ಗಟ್ಟಿ ಕೂಡ ಇಲ್ಲ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ನಿಮ್ಗೆ ಇದ್ರ ಜೊತೆಗೆ ಬೆಲ್ಲ ಕೂಡ ಬೇಕಂತ ಅನ್ಸಿದ್ರೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ನನಗೆ ಬೆಲ್ಲ ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ. ಹುಣಸೆ ಹುಳಿ ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ತುಂಬ ಇಷ್ಟಪಡ್ತಾರೆ. ಅದರಿಂದ ನಾನು ಹುಣಸೆಹಣ್ಣು ಸೇರಿಸ್ಕೊಂಡು ಮಾಡಿದ್ದೀನಿ, ಟೊಮೆಟೊ ಹುಣಸೆಹಣ್ಣು. ಅದ್ರ ಜೊತೆ ನೀವು ಬೆಲ್ಲ ಕೂಡ ಸೇರಿಸ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ಏನಿಲ್ಲ, ಐದರಿಂದ ಹತ್ತು ನಿಮಿಷದಲ್ಲಿ ಕಾಳುಗೊಜ್ಜು ರೆಡಿ ಆಗೋಗ್ಬಿಡುತ್ತೆ. ಈಗ ನಾವು ಯುಗಾದಿ ಹಬ್ಬಕ್ಕೆ ಹೆಂಗಿದ್ರು ಒಬ್ಬಟ್ಟೆಲ್ಲ ಮಾಡ್ತೀವಿ ಅಂದರೆ ಸೈಡ್ಗೆ ಕಾಳುಗೊಜ್ಜು ಇರಲೇಬೇಕಲ್ವಾ, ಅದಕ್ಕೆ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೋತೀರಾ ಅನ್ಕೋತೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.